ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಂತ. ನೋಡ್ರಿ ಇವತ್ತಿನ ವ್ಲಾಗನ್ನ ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡೀನಿ. ಇವತ್ತು ಬೇಗ ಎದ್ದೀನಿ ರೀ ನಾನು. ಎದ್ದು ಇವತ್ತು ಯುಗಾದಿ ಹಬ್ಬದ ಅಲ್ರಿ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ರೀ. ನಮ್ಮ ರಚನು ಬಂದ್ರು ನೋಡ್ರಿ. ಹಾಯ್ ಮಾಡು ರಚು, ಹಾಯ್ ಹಾಯ್ ಮಾಡು ಹಾಯ್. ನೋಡ್ರಿ ಆಕಿನ ಜಳಕ ಮಾಡಿಕೊಂಡು ಎಲ್ಲ ರೆಡಿ ಆಗ್ಯಾವ. ಅದ್ರ ಕಾಡಿಗೆ ತಂದಿಲ್ಲ ರೀ, ಕಾಡಿಗೆ ಹಚ್ಚೋದಿಟ್ಟು ಬಿಟ್ಟಿನ ಆಕಿಗೆ. ತಿಕ್ಕಳೆ ಆಗಂದಾನೆ ಹಚ್ಚಾಗತ್ತೀನಿ ರೀ. ಹಾಯ್ ಮಾಡ್ರಿ, ಹಾಯ್ ಹಾಯ್. ಹ್ಞೂ, ಇಲ್ಲ ಇಲ್ಲ ಹೋಗೋನು. ಇವಾಗ ಬ್ಯಾಳೆ ಕುದಿಸಿ ಹೂರಣರ್ದು ಮಾಡಿಟ್ಟಿನಿ ರೀ ನಾನು. ಬ್ಯಾಳೆ ಇವತ್ತು ಹಬ್ಬ ಅದಲ್ರಿ, ಹೋಳ್ಗೆ ಮಾಡ್ಬೇಕಂತೇಳಿ. ಹೋಳ್ಗೆ ಮಾಡ್ಲಕ್ಕ ನಾನು ಆಂಬುರ ಕಟ್ಟಿನ ಆಂಬುರ ಮಾಡ್ತೇವಲ್ರಿ ನಾವು. ಸಾರಿಗೆ ಕಟ್ಟಿನ ಆಂಬುರ ಅಂತೀವಿ. ಆಂಬುರ ಅನ್ನ ಮಾಡೀನಿ ರೀ. ಈಗ ಹೋಳ್ಗೆ ಮಾಡ್ಬೇಕ್ರಿ ನಾನು. ಬಿಸಿ ಬಿಸಿ ಹೋಳ್ಗೆ ಮಾಡಬೇಕು. ಆಮೇಲೆ ಅದ್ರ ಮ್ಯಾಲೆ ತಿನ್ನಕ್ಕೆ ಏನರ ಮಾಡ್ಬೇಕು ರೀ, ಬಜ್ಜಿ ಅಥವಾ ಇಲ್ಲ ಕುರುಡಿಗೆ ಹಪ್ಪಳ ಊರಾಗೆ ಬಿಟ್ಟು ಬಂದೀವಿ ರೀ. ಅದಕ್ಕೆಲ್ಲ ಇಲ್ಲೇ ಏನರ ಮಾಡ್ಬೇಕು ರೀ ನಾನು. ಬಜ್ಜಿ ರೀ ಏನ್ರಿ ಇಲ್ಲ ಅಂಗಡಿಯಾಗ ತರಿಸಿ ಮಾಡ್ತೀನಿ ರೀ. ಇವಾಗ ಅಡುಗೆ ಅಂತ್ರ ಅನ್ನ ಅಂಬರ ಆಗ್ಯದ ರೀ. ಫಕ್ತ್ ಹೋಳ್ಗೆ ಮಾಡೋದಷ್ಟೇ ಐತಿ. ಆಮೇಲೆ ಹಾಲು ತಂದು ಹಾಲಿಟ್ಟು ಕಾಯಿಸ್ಬೇಕು ರೀ. ಬರ್ರಿ ಇವಾಗ ಯುಗಾದಿ ಹಬ್ಬದ ಇದು ಅಡುಗೆ ಮಾಡಾಕತ್ತೀನಿ ರೀ ನಾನು. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಇನ್ನು ನಿದ್ದೆ ಅದಳ್ರಿ ಈಕಿ ಮಕ್ಕೋದ್ಬಿಟ್ಟು ಎದ್ದಾಳ. ಬರ್ರಿ ಇವಾಗ ನಾನು ಅಂಬರ ಅನ್ನ ತೋರಿಸ್ತೀನಂತ ನಿಮ್ಗೆ ಹೆಂಗಾಗ್ಯದ ಅಂತೇಳಿ. ನೋಡ್ರಿ ಇಲ್ಲಿ ಗುಂಡಿಗೆ ಬ್ಯಾಳೆ ಕುದಿಸಿ ನಾನು ಹೂರಣ ಅರ್ದು ಇಟ್ಕೊಂಡಿನಿ. ಆಮೇಲೆ ಅಂಬರ ಇದ್ರಾಗೆ ಪಾಣಿ ಹೊಡ್ದೀನಿ ನೋಡ್ರಿ. ಬಿಸಿ ಬಿಸಿ ಅಂಬರ ಕುದಿಯಾಗತ್ತೈತ್ರಿ. ಆಗಳಗಳ ಬಂದ್ ಮಾಡೀನಿ. ಆಮೇಲೆ ಈ ಕಡೆ ಅನ್ನನೂ ರೆಡಿ ಆಗೈತ್ರಿ. ನೈವೇದ್ಯ ಇಡ್ಬೇಕಲ್ರಿ ನಾ. ಅದೆಷ್ಟಾಗನ ಹೋಳ್ಗೆ ಹಿಟ್ಟು ಮಾಡ್ಕ್ಯಾರ ನೈವೇದ್ಯ ಇಡ್ತೀನಿ ರೀ. ಇನ್ನು ಇವರು ಆಡ್ಲಾಕತ್ತಾರೆ ನೋಡ್ರಿ ಇಲ್ಲಿ. ರಾಧಿಕಾ ಹೊಡ್ಲಾಕತ್ತಾಳ ರಚ್ಚು. ಇವಾಗ ಹೋಳ್ಗೆ ಮಾಡ್ಬೇಕ್ರಿ. ಹಾಯ್ ರಚ್ಚು, ಹಾಯ್. ನೋಡ್ರಿ ನಮ್ಮ ರಾಧಿಕಾ ಹಾಯ್ ಮಾಡ್ತಾ. ಅವ್ರ ಪಪ್ಪನ ಹೋಗಿಲ್ರಿ ಇವತ್ತು, ಮನೆಗೆ ಅದಾರ. ಯಾಕಂದ್ರೆ ಅವ್ರ ದಂಧೆ ಸೂಟಿ ಕೊಟ್ಟಾರಿ ಹಬ್ಬಕ್ಕೆ ಅಂತೇಳಿ. ರಚ್ಚು ಮೊಕೋ ರಚ್ಚು, ನೀ ಯಾ ನಾ ಹೋಳ್ಗೆ ಮಾಡ್ತೀನಿ. ಮೊಕೋ ನೀ, ಹೋಳ್ಗೆ ಮಾಡ್ತೀನಿ ನಾ. ಮೊಕೋ. ಹಾಂ ನೋಡ್ರಿ ನಮ್ಮ ರಚ್ಚು ಎರಡು ಶಾಣೆ. ಮೊಕೋ ನನ್ನ ಮೊಕೊಂಬಿಟ್ಟು ನೋಡ್ರಿ ಈಗಿನ. ಮೊಕೋತಿ, ನಾ ಹೋಳ್ಗೆ ಮಾಡ್ತೀನಿ ಮೊಕೋರಾ ನೀ. ಮೊಕೋ ನನ್ನ ಮೊಕ್ಕೊಂದೆ ಬಿಟ್ಟೊಳಕಿ ಹೋಳ್ಗೆ ಮಾಡ್ತೀನಿ ಮೊಕೋ ನನ್ನ ಮೊಕ್ಕೊಂದ್ರಿ. ಬರ್ರಿ ಇವಾಗ ನಾನು ಹೋಳ್ಗೆ ಆಮೇಲೆ ಅನ್ನ ಅಂಬ್ರಂತ್ರ ಆಗೈತ್ರಿ. ಇವಾಗ ಜಸ್ಟ್ ಹೋಳ್ಗೆ ಮಾಡೋದೈತಿ. ಬರ್ರಿ ಇವತ್ತು ಹೋಳ್ಗೆ ಮಾಡೋಣಂತ ಬಿಸಿ ಬಿಸಿ ಹೋಳ್ಗೆ. ನೋಡ್ರಿ ಇವಾಗ ಹೋಳ್ಗೆಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಇಟ್ಕೊಂಡು ಮಾಡಿ ಹೋಳ್ಗೆ ಮಾಡತ್ತೀನಿ ನೋಡ್ರಿ ಇವಾಗ. ಅಟ್ಟೆ ಸಣ್ಣ ಸಣ್ಣ ಮಾಡತ್ತೀನಿ ರೀ. ಯಾಕಂದ್ರೆ ತೆಮಿ ಭಾಳ ಇದು ಅದ ರೀ ನಮ್ದು, ತಳ ಭಾಳ ಐತಿ. ಅದಕ್ಕೆಲ್ಲ ಅಷ್ಟೇ ಸಣ್ಣ ಗ್ಯಾಸ್ ಇಟ್ಟು ಸಣ್ಣ ಸಣ್ಣ ಮಾಡಿ ಹಾಕಲಾಗತ್ತೀನಿ. ಗ್ಯಾಸ್ನು ಸ್ಲೋ ಆಗಿ ಇದು ಆತದ್ರಿ. ಅದನ್ನು ಒಂದು ಕಡೆಗೆ ಅಂದ್ರೆ ಒಂದು ಒತ್ತಾಟೆ ಸೈಡಿಗೆ ಉರಿತದ್ರಿ ಅದು, ಎಲ್ಲ ಕಡೆ ಉರಿಯಂಗಿಲ್ಲ. ಅದಕ್ಕಲ್ಲಿಗೆ ನಾನು ಒತ್ತಾಟೆ ಉರಿತದ ಅಂತೇಳಿ ಸಣ್ಣ ಸಣ್ಣ ಮಾಡಿ ಹಾಕ್ಲಾಗತ್ತೀನಿ ರೀ. ಅನ್ನ ಅಂಬ್ರ ಎಲ್ಲ ಆಗೈತ್ರಿ. ಇವಾಗ ಏನಿದ್ರೂ ಹೋಳ್ಗೆ ಮಾಡೋದು. ಹೋಳ್ಗೆ ಮಾಡ್ಗಳಿಗೆಲೆ ನೆವ್ದೆ ಹಿಡ್ದಕೆರೆ ಎಲ್ಲರಿಗೂ ಊಟ ಕೊಡ್ಬೇಕ್ರಿ. ಆಮೇಲೆ ಹೋಳ್ಗೆ ಕೂಡ ತಿನ್ನಕ್ಕೆ ಏನರ ಮಾಡ್ಬೇಕಲ್ರಿ, ಅದಕ್ಕಲ್ಲಾಗೆ ಏನರ ಮಾಡ್ಬೇಕನ್ನತ್ತೀನಿ ನಾನು. ನೋಡ್ರಿ ಇವಾಗ ಚೆನ್ನಾಗಿ ಬರಾಕತ್ತಾವ ಅಂತೇಳಿ. ಹೋಳ್ಗೆ ಅಂತೂ ಭಾಳ ಅಂದ್ರೆ ಭಾಳ ಚಂದ ಬರಾಕತ್ತೀವಿ ನೋಡ್ರಿ, ಎಷ್ಟು ಚಂದ ಉಳ್ಳಿ ಆಲಾಗತ್ತಾವ ಅಂತೇಳಿ ಸಣ್ಣ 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 ಮಾಡಾತಿದ್ರಿ ನಾನು. ಇಷ್ಟು ಇಷ್ಟೇ ಮಾಡಿದ್ರೆ ನನಗಂತೂ ಭಾಳ ಅಂದ್ರೆ ಭಾಳ ಇದು ರೀ. ದೊಡ್ಡ ದೊಡ್ಡ ಮಾಡ್ತೀರಿ ಊರಾಗಿದ್ರೆ ನಾನು ಒಲೆ ತುಂಬ ಉರಿ ಹಚ್ಚಿ, ಇಲ್ಲಿ ಉರಿ ಹತ್ತಲ್ಲ ಅಂತೇಳಿ ನಾನು ಸಣ್ಣ ಸಣ್ಣ ಮಾಡತ್ತೀನಿ ರೀ. ನಮ್ಮ ರಾಯಣ್ಣ ನಮ್ಮ ರಾಧಿಕಾ ನೋಡ್ಕೆರೆ ಇಟ್ಟು ಸಣ್ಣ ಇಟ್ಟು ಸಣ್ಣ ಅನ್ನತ್ತೀರು. ಹೋಳ್ಗೆ ಆ ಕಡೆ ಹಾಕೀನಿ ರೀ ನಾನು. ಉಳ್ಳಿ ಮಾಡ್ಕೋತನ ಸ್ಲೋ ಗ್ಯಾಸ್ ಇಟ್ಕೆರೆ ಎಬ್ಬಿಸ್ದಂದ್ರೆ ಹತ್ಕೊಳಂಗಿಲ್ಲ, ಆಮೇಲೆ ಹೊತ್ತಂಗಿಲ್ಲ, ಇದು ಆಗಂಗಿಲ್ಲ ಅಂತೇಳಿ ಇದು ಮಾಡೀನಿ ರೀ. ಒಬ್ರೊಬ್ರು ಏನಾಗ್ತದೆ ರೀ, ಗ್ಯಾಸಿನ ಮೇಲೆ ಹೋಳ್ಗೆ ಮಾಡೋದಿತ್ತಂದ್ರೆ ಏನಾಗ್ತಾವು, ಓಟ ಗ್ಯಾಸ್ ಇಡ್ತಾರಲ್ರಿ, ಅದಕ್ಕೆ ಅವು ಹೋಳ್ಗಿನೂ ಚಂದ ಏಳಂಗಿಲ್ಲ, ಆಮೇಲೆ ಅವು ಹೊತ್ತಿ ಬಿಡ್ತಾವೆ ರೀ. ಅದಕ್ಕೆಲ್ಲಗೆ ಎಲ್ಲ ಹೆಂಗೆ ಮಾಡ್ಬೇಕಂತಂದ್ರೆ ಹೋಳ್ಗೆ ಹಾಕಿ ಫಸ್ಟ ತೆಮಿ ಕಾವು ಮಾಡ್ಬೇಕು ರೀ. ತೆಮಿ ಕಾವು ಮಾಡ್ದಗಳಿಗೆಲೆ ಹೋಳ್ಗೆ ಹಾಕಿ ಸ್ಲೋ ಹಾಕ್ಬೇಕು ರೀ, ಸ್ಲೋ ಮಾಡ್ಬೇಕು ರೀ ಗ್ಯಾಸ. ಸ್ಲೋ ಮಾಡಿದ ಬಳಿಕ ನಾವು ಉಳ್ಳಿ ಮಾಡ್ಕೋತನ ಅಂದ್ರೆ ಮತ್ತೊಂದು ಉಳ್ಳಿ ರೆಡಿ ಮಾಡ್ಕೋತೇವಲ್ಲ ರೀ, ಮಾಡ್ಕೋತನ ಹೋಳ್ಗೆ ಬೆಂದಿರ್ತದೆ ರೀ. ಬೆಂದ ಅಂದ್ರೆ ಬೈದಿರ್ತದೆ ರೀ. ಬಯ್ಯಾನ ಆವಾಗ ತೆಗಿಬೇಕು ರೀ. ಓಟ್ ಗ್ಯಾಸ್ ಇಟ್ಟು ಹೊಳ್ಳಿ ಹಾಕ್ಯಾರೆ ಮತ್ತು ಸ್ಲೋ ಇಡ್ಬೇಕು ರೀ. ಮಸ್ತಾಗಿ ಹೋಳ್ಗೆ ಒಂಚೂರು ತೆಮಿಗೆ ಹತ್ಕೊಲಾರೆ, ಆಮೇಲೆ ಹೊತ್ತಲಾರೆ ಮಸ್ತಾಗಿ ಹೋಳ್ಗೆ ರೆಡಿ ಆಗ್ತಾವೆ ರೀ. ನೋಡಿರಿ ಇವಾಗ ಇನ್ನೂ ತೆಮ್ಯಾಗ ಹೋಳ್ಗೆ ಐತಿ, ನಾನು ಉಳ್ಳಿ ಮಾಡ್ಕೊಂಡು ಲಟಾಸ್ಕೊಂಡಿನಿ. ಎರಡು ಚೆನ್ನಾಗಿ ಹೋಳ್ಗೆ ಮಾಡೋ ಬರೋ ಹೊಂಟಾವ ಅಂತೇಳಿ. ಊರಂದು ಹಿಟ್ಟತ್ತೆಲ್ಲ ತೆಗೆದಿವಲ್ರಿ ನಾವು. ಇಲ್ಲಂತೂ ಬರೀ ಬೆಲ್ಲ ಬ್ಯಾಳೆ ಆಮೇಲೆ ಒಂದು ಸ್ವಲ್ಪ ಜಿಗಿ ಬರಲಿ ಅಂತೇಳಿ ಮೈದಾ ಹಿಟ್ಟು ತೊಗೊಂಡಿದ್ರಿ. ಬರೇ ಇದು ಮಾಡೋಣ ಅಷ್ಟು ಜಿಗಿ ಆಗಂಗಿಲ್ಲ ರೀ. ಅದ್ರ ಕಲೆಗೆ ನಾನು ಅದಕ್ಕೆ ಒಂದು ಸ್ವಲ್ಪ ಒಂಚೂರು ಮೈದಾ ಹಿಟ್ಟು ಸೇರಿಸ್ಕೊಂಡೀನಿ ರೀ. ನೋಡಿರಿ ಇವಾಗ ಸ್ಲೋ ಇಟ್ಟು ಆಮೇಲೆ ಓಟ್ ಇಟ್ಕೆರೆ ಆಮೇಲೆ ನಾವು ಒಲೆ ಮೇಲೆ ಮಾಡಿದ್ರೆ ಉರಿ ಸಣ್ಣದ ಇದು ಮಾಡ್ತೀವಲ್ಲ ರೀ, ಉರಿ ಜಾಸ್ತಿ ಹತ್ತತ್ತಂದ್ರೆ ಸಣ್ಣ ಮಾಡ್ತೀವಿ, ಆಮೇಲೆ ಇದು ಆತದಂತೇಳಿ ಅಷ್ಟೇ ಇದು ಮಾಡಿಬಿಡ್ತೀವಲ್ಲ ರೀ. ಹಂಗೆ ಇದನ್ನು ಜಾಸ್ತಿ ಉರಿ ಐತಂದ್ರೆ ಹೊತ್ತತಾವೆ ರೀ, ಸ್ಲೋ ಮಾಡಿದೆ ಅಂದ್ರೆ ಇದು ಆತವ. ಇವಿಷ್ಟು ಹೋಳ್ಗೆ ಮಾಡ್ಕೆರೆ ನೈವೇದ್ಯ ಹಿಡ್ತೀನಿ ರೀ. ಅವರು ಹೊಸ ಹೊಸ ಆಗ್ಯದ ಅಂತ ಹೇಳಾಕತ್ತಾರ. ಆ ಹೋಳ್ಗೆ ಆದ್ಗಳಿಗೆಲೆ ನಾನು ಬಜ್ಜಿ ಮಾಡ್ಬೇಕನ್ನತ್ತೀನಿ ರೀ. ಬಜ್ಜಿಗೆ ಅಂತೇಳಿ ಹಿಟ್ಟು ಕಲಸ್ಕೊಂಡು ಇಟ್ಕೊಂಡೀನಿ. ಆಮೇಲೆ ಇಲ್ಲಿ ಉಳ್ಳಾಗಡ್ಡಿ ಇದು ಮಾಡೀನಿ ರೀ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟೀನಿ ನೋಡಿರಿ ಈ ಕಡೆ. ಆಮೇಲೆ ಈಚೆ ಕಡೆ ಹಾಲು ಇಟ್ಟೀನಿ ರೀ. ಹಾಲು ಕಾಯಕತ್ತೇಳಿ ಹೋಳ್ಗೆ ಹಾಲು ಮಸ್ತಾಗಿರ್ತಾವೆ ಅಂತೇಳಿ ಫಸ್ಟ್ ಈ ಉಳ್ಳಾಗಡ್ಡಿ ಹೋಳ್ಕೊಂಡು ಇಟ್ಕೊಂಡಿದ್ರಿ ನಾನು, ಇದು ಮಾಡ್ಬೇಕಂತೇಳಿ ಬಜ್ಜಿ ಮಾಡ್ಬೇಕಂತೇಳಿ. ಅಲ್ಲಿ ಮಾಮ ಅಂದರು ಉಳ್ಳಾಗಡ್ಡಿ ಬಜ್ಜಿ ಬೇಡ, ಫಸ್ಟ್ ಮೆಣಸಿನ್ಕಾಯಿ ಬಜ್ಜಿ ಮಾಡು, ಆಮೇಲೆ ಉಳ್ಳಾಗಡ್ಡಿ ಬಜ್ಜಿ ಮಾಡಂದರು. ಅದ್ರ ಕಲೆಗೆ ನಾನು ಫಸ್ಟ ಉಳ್ಳಾಗಡ್ಡಿ ಆಮೇಲೆ ಹಾಕ್ಲಿಕ್ಕೆ ಬರ್ತಾವೆ, ಫಸ್ಟ್ ಅವ್ರಿಗೆ ಒಂದು 4 ಮೆಣಸಿನ್ಕಾಯಿ ಬಜ್ಜಿಯರಿ ಮಾಡಿಕೊಡ್ಬೇಕಂತೇಳಿ ಸಣ್ಣಾಗಿ ನಾನು ಮೆಣಸಿನ್ಕಾಯಿ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಒಂದಿಷ್ಟು ಒಂದು ಎರಡು ಅಂದರೆ ಎರಡು ಮೂರು ಕಡಾಯಿ ಎರಡು ಮೂರು ಸಲ ಹಾಕೋಷ್ಟು ಬಜ್ಜಿ ಇದಾತವ ಅಂತೇಳಿ ಇದು ಮಾಡತ್ತಿದ್ದೆ. ನಮ್ಮ ರಚ್ಚು ಬಂದಳು, ಮಕ್ಕೊಂಡಿಳ್ರಿ ಆಕಿನೂ ಎದ್ದಳು. ಯಾಕಂದ್ರೆ ಮಕ್ಕೊಂದಾಕಳಿಗೆ ಹೋಳ್ಗೆ ಮಾಡತ್ತಿದ್ರಿ ನಾನು. ಆಕಿ ಎದ್ದಿಲ್ಲಂದ್ರೆ ನಾನು ಹೋಳ್ಗೆನೇ ಮಾಡಿಸ್ಕೊಡ್ತಿದ್ದಿಲ್ಲ. ಇವಾಗಂತೂ ಬೂ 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 ಅಂತಾಳ್ರಿ ಆಕೆ ಎಲ್ಲಾಕೆ ಹೋಗಲಕ್ಕ, ಹೊರಗೆ ಹೋಗ್ಲಿ ಒಳಗೆ ಹೋಗ್ಲಿ ಬರೀ ಬೂ ಕೊಡು ಬೂ ಕೊಡು ಅಂತಾಳೆ. ಆಮೇಲೆ ಇದು ಕೊತ್ತಂಬರಿ ಒಂದಿಷ್ಟು ಕಟ್ ಮಾಡ್ಕೊಳಕತ್ತೀನಿ ರೀ.
ಉಳ್ಳಾಗಡ್ಡಿ ಬಜ್ಜಿಯಾಗ ಹಾಕ್ಲಕ್ಕ. ಹೋಳ್ಗೆ ಕೂಡ ಅಲ್ಲಿ ಊರಾಗ ನಮ್ಮ ಶಾವ್ಗೆ ಇದ್ದು, ಆಮೇಲೆ ಕುರುಡ್ಗಿ ಹಪ್ಪಳ ಎಲ್ಲ ಇದ್ದು. ಬರೋ ಮತ್ತಿಗೆ ಹೆಂಗೆ ತೊಗೊಂಬರೋದಂತೇಳಿ ತರೋದು ಅಲ್ಲಿಲ್ರಿ ನಮಗೆ. ಎಲ್ಲ ಅಲ್ಲೇ ಬಿಟ್ಟು ಬಂದ್ವಿ. ಇಲ್ಲಿ ಎಷ್ಟು ಆಗ್ತದ ಅಷ್ಟು ಮಾಡಾಕತ್ತೀನಿ ರೀ ನಾನು. ಅವು ಇಲ್ಲಕಂದ್ರೆ ಏನಾಯಿತು, ಬಜ್ಜಿಯನ್ನೇ ಮಾಡಕ್ಕೆ ಬರ್ತಂತೆ. ಒಂದು ಅರ್ಧ ಕೆಜಿ ಕಡ್ಲೆ ಹಿಟ್ಟು ತೊಗೊಂಬಂದು ಬಜ್ಜಿ ಮಾಡ್ಬೇಕಂತೇಳಿ ಬಜ್ಜಿ ಮಾಡ್ಕೊಂಬಂದೀನಿ. ಆಮೇಲೆ ಸಂತೆನೂ ಮಾಡ್ಕೊಂಬಂದಾರೆ ಜಸ್ಟ್ ಇನ್ನಾಗಿ ಮಾಮ ಅವರು ಕೆಲ್ಸಕ್ಕೆ ಹೋತಾರಲ್ರಿ. ಅದಕ್ಕೆ ಮೊನ್ನೆ ಒಂದು ಸಲ ಮಾಡ್ಕೊಂಬಂದಿರು, ಇವಾಗ ಒಂದು ಸಲ ಮಾಡ್ಕೊಂಬಂದಾರ. ಎಣ್ಣೆ ನೋಡ್ರಿ ಎಷ್ಟು ಕಾದದಂತೇಳಿ ನಾನು ಅದೆಲ್ಲ ಕಟ್ ಮಾಡ್ಕೊಳಕತ್ತನ ಫುಲ್ ಎಣ್ಣೆ ಗರಮ್ ಆಗಿಬಿಟ್ಟಿತ್ತು ರೀ. ನಾನು ಎಲ್ಲಾದರೂ ಬಜ್ಜಿ ಹಾಕೋದ್ಗಳಲ್ಲೇ ಹೊತ್ತವೇನು ಮಾಡಿದ್ದೆ, ಅದಕ್ಕೆಲ್ಲ ಸ್ಲೋ ಮಾಡಿದ್ರಿ ನಾನು. ಸ್ಲೋ ಮಾಡಿ ಪಟಕ್ಕನೆ ಒಂದೊಂದು ಒಂದೊಂದು ಹಾಕ್ಬಿಟ್ರಿ. ನೋಡಿರಿ ಇವಾಗ ಬಜ್ಜಿ ಹಾಕ್ಲಾಗತ್ತೀನಿ. ಪಟ್ಟನೆ ಹಾಕ್ಬೇಕಲ್ರಿ, ಇಲ್ಲಿಕಂದ್ರೆ ಮತ್ತೆ ಹೊತ್ತತಾವ ಅಂತೇಳಿ ಇದು ಆಗಿತ್ತು ರೀ. ನನಗಂತೂ ಫುಲ್ ಗಾಬರಿ ಆಗಿತ್ತು, ಯಾಕಂದ್ರೆ ಎಣ್ಣೆ ಫುಲ್ ಥೋಡೆ ಹಾಕೀನಿ ರೀ. ಎಣ್ಣೆ ಹಾಕ್ಯಾರೆ ಫುಲ್ ಗರಂ ಆಗ್ಲಕ್ಕೆ ಇಟ್ಟೀನಿ ರೀ ನಾನು. ಅದಕ್ಕಲಾಗೆ ಹೊತ್ತವೇನಂದಿದ, ಹೊತ್ತಲಿಲ್ಲ ರೀ ಅವನು. ಆಮೇಲೆ ಸಣ್ಣ ಇಟ್ಟಿದಲ್ರಿ, ಒಂದು ನಾಲ್ಕೇ ಹಾಕಿದ್ರಿ ನಾನು. ಯಾಕಂದ್ರೆ ಹೊತ್ತದು ಅಂದ್ರೆ ಫುಲ್ ಎಲ್ಲ ಕರ್ಗಾದು ಅಂದ್ರೆ ಇದು ಆತಾವ ಅಂತೇಳಿ ಮೊದಲೊಂದು ನಾಲ್ಕು ಹಾಕಿ ಆಮೇಲೆ ಎಣ್ಣೆ ತಣ್ಣಗಾಗನ ಮತ್ತೆ ಹಾಕ್ಲಿಕ್ಕೆ ಬರ್ತದೆ ಮಾಡ್ದೆ. ಅಂದರೂ ಭೀ ಬಜ್ಜಿ ಹೊತ್ತಲಿಲ್ಲ ರೀ, ಮಸ್ತಾಗಿ ಬಂದು. ಒಂದಷ್ಟು ಹಾಕೀನಿ ರೀ ಇವಾಗ ಮೆಣ್ಸಿನ್ಕಾಯಿ ಬಜ್ಜಿ, ಮಿರ್ಚಿ ಬಜ್ಜಿ ಅಂತಾರಲ್ರಿ ಹಂಗೆ ಮೆಣ್ಸಿನ್ಕಾಯಿ ಬಜ್ಜಿ, ಆಮೇಲೆ ಉಳ್ಳಾಗಡ್ಡಿ ಬಜ್ಜಿ ಮಾಡ್ಬೇಕನ್ನಂತೀನಿ ರೀ. ಇವತ್ತು ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ ಸ್ಪೆಷಲಾಗಿ ಅಡುಗೆ ಮಾಡತ್ತೀವಿ ನೋಡ್ರಿ ನಾವಂತ್ರ. ಹಿಂಗೆ ಊರಾಗೂ ಮಾಡಿತಿಲ್ಲ ರೀ ನಾನು, ಒಟ್ಟು ಯಾವ ಹಬ್ಬಕ್ಕೂ ಬಜ್ಜಿನೂ ಮಾಡಿತ್ತಿಲ್ಲ, ಕುರುಡಿಗೆ ಹಪ್ಪಳ ಏನೂ ಹುರಿದಿತ್ತಿಲ್ಲ ರೀ. ಇಲ್ಲಿ ಅದಂತೇಳಿ ನಾನು ಎಲ್ಲ ಮಾಡಾಕತ್ತೀನಿ ರೀ. ಊರಾಗ ಯಾರು ತಿಂತಾರೆ ಯಾರು ಬಿಡ್ತಾರೆ ಅಂತಿದ್ದೇವೆ ರೀ, ಯಾರೂ ತಿಂತಿದ್ದಿಲ್ಲ ಅಲ್ಲಿ ಅಂದರು. ಇಲ್ಲಿ ಮಾಮನೆ ಅಂದರು ಎಲ್ಲಿ ಹಾಕಿರಲ್ಯಾಕ ಮಾಡಬೇಕು ಮಾಡು ಅಂತೇಳಿ ಹೇಳಿದ್ರು ಅವರು. ಅದ್ರ ಕಲೆಗೆ ಮಾಡ್ಲತ್ತೀನಿ ರೀ ನಾನು ಹೋಳ್ಗೆ. ಹೋಳ್ಗೆ ಮಾಡಿ ಅನ್ನ ಅಂಬ್ರ ಎಲ್ಲ ಆಗ್ಯದ. ಆಮೇಲೆ ಇವಾಗಂತ್ರ ನೋಡಿರಿ ನಾನು ಬಜ್ಜಿನೂ ಮಾಡಿದೆ. ಆಮೇಲೆ ಇನ್ನೊಂದು ಸ್ವಲ್ಪ ಬಿಟ್ರಿ ಬಜ್ಜಿ, <laughs> ಉಳ್ಳಾಗಡ್ಡಿ ಇದು ಮಿರ್ಚಿ ಬಜ್ಜಿ ರೀ. ಯಾಕಂದ್ರೆ ಅಷ್ಟೇ ಬಿಟ್ಟಿದಲ್ರಿ, ಇನ್ನೊಂದು ಎರಡು ಕಡಾಯಿ ಬಿಡ್ಬೇಕಂತೇಳಿ ಇನ್ನೊಂದು ಎರಡು ಕಡಾಯಿ ಬಿಡತ್ತೀನಿ. ಅವ್ರಿಗೂ ಹಸಿವು ಆಗ್ಯದ ಅಂತ ಹೇಳತ್ತಿರು, ಅದಕ್ಕಲೆಗೆ ಇದು ಮಾಡಿದೆ. ಆಮೇಲೆ ಈ ಕಡೆ ಹಾಲು ಉಕ್ಲಾಗತ್ತಾವ ರೀ, ಮಾಮ ಬಂದ್ ಮಾಡೋಣ ನಿಂತು ನೋಡಾಕತ್ತಿರಿ ಅವರು. ಮತ್ತು ಆಮೇಲೆ ನಾನೇ ಬಂದ್ ಮಾಡಿದ್ರಿ. ಒಂದು ಸ್ವಲ್ಪ ಉದ್ದ ತಳಗೋದು ಹಾಲು. ಹಾಲು ಬಿಸಿ ಬಿಸಿ ಹೋಳ್ಗೆ, ಆಮೇಲೆ ಬಿಸಿ ಬಿಸಿ ಹಾಲು ಹಾಕೊಂಡು ಉಂಡ್ರೆ ಒಂದು ಸ್ವಲ್ಪ ತುಪ್ಪ ಹಾಕೋಬೇಕ್ರಿ. ತುಪ್ಪ ಅಂತ ಹಾಕೊಂಡ್ರೆ ಎಷ್ಟು ಮಸ್ತಾಗಿ ಬರ್ತದೆ ರೀ, ಅಷ್ಟು ಮಸ್ತಾಗಿ ಬರ್ತದೆ. ಇವಾಗ ನೋಡಿರಿ ನಾನು ಉಳ್ಳಾಗಡ್ಡಿ ಬಜ್ಜಿ ಮಾಡ್ಬೇಕಂತೇಳಿ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ. ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಂಡ್ರಿ, ಯಾಕಂದ್ರೆ ಮಿರ್ಚಿ ಬಜ್ಜಿ ಮಾಡಿದಲ್ರಿ, ಅದ್ರ ಕಲಾಗೆ ಉಳ್ಳಾಗಡ್ಡಿ ಜಾಸ್ತಿ ಆಗ್ಯವು. ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪ ತೆಗೆದಿಟ್ಕೊಂಡ. ಈ ಕಡೆ ಕಡೆ ಇದಾಗ ಇನ್ನೂ ಅದಾವೆ ನೋಡಿರಿ ಬಜ್ಜಿ. ಒಂದು ಥೋಡೆ ಹಾಗೆ ನಾನು ಇದು ಮಾಡತ್ತಿದ್ರಿ, ಹಾಗೆ ತಿನ್ನತ್ತಿರು ಅವರು. ಅದ್ರ ಕಲೆಗೆ ಯಾಕೆ ತಿನ್ನಲ್ಯಾಕಂತೇಳಿ ನಾನು ರಾಯಣಗ ಉಳ್ಳಾಗಡ್ಡಿ ಬಜ್ಜಿ ಅಂದ್ರೆ ಇಷ್ಟ ರೀ. ನಮ್ಮ ರಾಧಿಕಾಗ ಉಳ್ಳಾಗಡ್ಡಿ ಬಜ್ಜಿ ಅಂದ್ರೆ ಇಷ್ಟ ಇಲ್ಲ ಆಕೆಗೆ. ಯಾಕಂದ್ರೆ ಅದ್ರೊಳಗೆ ಉಳ್ಳಾಗಡ್ಡಿ ಬಂದವಂದ್ರೆ ಆಯ್ತು ರೀ, ಒಕ್ಕಟ್ ಬಿಡ್ತಾಳೆ ಆಕೆ, ಇವು ಬ್ಯಾಡ ಅಂತೇಳಿ. ಮೆಣ್ಸಿನ್ಕಾಯಿ ಬಜ್ಜಿ ಇದ್ದಂದ್ರೆ ಮ್ಯಾಲಿನ ಮ್ಯಾಲಿನ ತಿಂದು ಬರೀ ಮೆಣ್ಸಿನ್ಕಾಯಿ ತೆಗೆದಿಡ್ತಾಳೆ ರೀ. ಉಳ್ಳಾಗಡ್ಡಿ ಬಜ್ಜಿ ಇತ್ತಂದ್ರೆ ಆಕೆ ತಿನ್ನೋದೇ ಇಲ್ಲ ರೀ. ಇವಾಗ ಉಳ್ಳಾಗಡ್ಡಿ ಇಷ್ಟು ಬಜ್ಜಿ ಬಿಡ್ತೀನಿ ರೀ. ಬಿಟ್ಟು ಮಾಡಿ ಉಳ್ಳಾಗಡ್ಡಿ ಬಿಸಿ ಬಿಸಿ ಉಳ್ಳಾಗಡ್ಡಿ ಬಜ್ಜಿನೂ ಬರ್ತಾವೆ. ಅಂದ್ರೆ ಇದಕ್ಕೆ ನಾವು ಎಲ್ಲರೂ ಹೋಟೆಲ್ದಾಗ ಹೋದೆವು ಅಂದ್ರೆ ಉಳ್ಳಾಗಡ್ಡಿ ಬಜ್ಜಿ ಏನು ಅನ್ನಂಗಿಲ್ಲ ರೀ, ಇದಕ್ಕೆ ಕಾಂದ ಬಜ್ಜಿ ಅಂತೀವಿ ನಾವು.
ಇಲ್ಲಿ ನಾವು ಮನ್ಯಾಗ ಮಾಡ್ತೀವಲ್ರಿ ಉಳ್ಳಾಗಡ್ಡಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ ಅಂತಾರೆ ಅವರು. ಹೋಟೆಲ್ದಾಗೆಲ್ಲ ಕಾಂದಾ ಬಜ್ಜಿ, ಬಿಸಿ ಬಿಸಿ ಪಕೋಡ ಹಿಂಗೆ ಅಂತಾರಲ್ರಿ. ಪಕೋಡನೂ ಒಂದು ಸಲ ಮಾಡಿದ್ರಿ ನಾನು. ಇವತ್ತು ಮಾಡ್ಬೇಕಂದ ಮತ್ತೆ ಎಲ್ಲಿ ಎಲ್ಲ ಮಾಡ್ಕೋತ ಕುಂದ್ರೆ ಅದು ಲೇಟ್ ಆಗ್ತದೆ ಅಂತೇಳಿ ನಾನು ಹಾಗೆ ಮಾಡಿದ್ರಿ. ಬರೀ ಸಣ್ಣಗೆ ಉಳ್ಳಾಗಡ್ಡಿ ಹೋಳ್ಕೆರೆ ಉಳ್ಳಾಗಡ್ಡಿ ಬಜ್ಜಿ ಮಾಡ್ದೆ. ನಾನಿಲ್ಲಿ ಹೋಳ್ಗೆ ಮಾಡಬಾರ್ದು ಅಂದ್ಕೊಂಡಿದ್ರಿ. ಮತ್ತು ಇಲ್ಲಿ ತನಕ ಬಂದೀವಿ, ಎಲ್ಲ ಹಾಗೆ ಬಿಟ್ಟರೆ ಹೆಂಗೆ ಅಂತೇಳಿ ಅದಕ್ಕೆಲ್ಲ ಸುಮ್ಮ ಒಂದು ಚರ್ಗಿ ತುಂಬಿ ಚರ್ಗಿ ತುಂಬಿಟ್ಟು ಮಾಡಿ ನೈವೇದ್ಯ ಹಿಡಿದು ಹೋಳ್ಗೆ ಮಾಡ್ಬೇಕಂತೇಳಿ ಮಾಡತ್ತೀನಿ ರೀ ನಾನು. ಅಲ್ಲಿ ಊರಾಗ ಆಯಿ ಮಾಡ್ತಾ ಅಂತ ಹೇಳಿದ್ರು ರೀ. ಇಲ್ಲಿ ನಾವು ಇದ್ದೇವಲ್ರಿ, ಇಲ್ಲಿ ಮಾಡಿದ್ರೆ ಏನಾಗ್ತದ ಅಂಥೇಳಿ ಇಲ್ಲೂ ಮಾಡಿದ್ರಿ ನಾನು. ಆಯಿ ಅಂದಳು ಅಲ್ಲಿ ಅಲ್ಲಿ ಮಾಡ್ಕೋತ ಕುಂದಿರ್ತೀರಿ, ನಾನು ಮಾಡ್ತೀನಿ ತಗೋ ಅಂತೇಳಿಳು. ಅದಕ್ಕೆ ನಾನು ಯಾಕಿರಲ್ಯಾಕ ನಾವು ಮಾಡ್ತೇವೆ ಅಂತೇಳಿ ಮಾಡಿದೆ ರೀ. ಆಮೇಲೆ ದೇವ್ರಿಗೂ ಆಗ್ತದ, ದೇವ್ರಿಗೆ ನೈವೇದ್ಯ ಹಿಡ್ದಂಗೂ ಆಗ್ತದ, ದೇವ್ರ ಸಲಕ್ನು ಮಾಡ್ದಂಗೆ ಆಗ್ತದ. ಆಮೇಲೆ ಮನೆ ಚಿಕ್ಕೋಳು ಚುರುಗಳು ಇರ್ತಾವೆ, ಅವ್ರಿಗೂ ಹೋಳ್ಗೆ ಹಾಲು ಎಲ್ಲ ಉಂಡಾಗೂ ಆಗ್ತದಲ್ರಿ. ಅದಕ್ಕಲಾಗೆ ನಾನು ಮನೆಗೆ ಮಾಡ್ದೆ. ನಾನು ಈ ಕಡೆ ಬಿಸಿ ಬಿಸಿ ಬಜ್ಜಿ ಮಾಡತ್ತೀನಿ ರೀ. ಇಲ್ಲಿ ನೋಡ್ರಿ ಇವರು ಬಜ್ಜಿ ತಿನ್ನತ್ತಾರ. ಬಿಸಿ ಬಿಸಿ ಬಜ್ಜಿ ರಚ್ಚು, ರಾಧಿಕಾ, ಆಮೇಲೆ ಅವ್ರ ಪಪ್ಪ ಮಾಮ ಅಂತೂ ಫುಲ್ ಇದು ಮಾಡಿ ತಿನ್ನತ್ತೀರಿ. ಹಿಟ್ಟು ಬೆಸ್ಟ್ ಐತ್ರಿ. ಅದ್ರ ಕಲೆಗೆ ಕುರುಮ್ ಕುರುಮ್ ಅಂತೇಳಿ ಇದು ಆಲಾಗತ್ತು. ನನಗಂತೂ ಫುಲ್ ಇದು ಐತ್ರಿ. ಉಳ್ಳಾಗಡ್ಡಿ ಬಜ್ಜಿನೂ ರೆಡಿ ಐತೆ ನೋಡ್ರಿ ಇವಾಗ. ಉಳ್ಳಾಗಡ್ಡಿ ಬಜ್ಜಿ ಐತಂದ್ರೆ ಆಯ್ತು ರೀ ಕೆಲಸ ಎಲ್ಲ ಆದಾಗ. ಆಮೇಲೆ ಬಾಂಡೆ ತೊಳಿಬೇಕು ನೋಡ್ರಿ. ಇವಾಗ ರೆಡಿ ಆದೋಡ್ರಿ ಬಜ್ಜಿ.